ನಿನ್ನೆ ಒಂದು ಯಾವ್ದೋ ಒಂದು ಪೇಪರ್ ನೋಡಿದೀನಿ ಅದೊಂದು ಮರ್ಡರ್ ಆಗಿದೆ ಅದೊಂದು ಕೊಲೆ ಆಗಿದೆ ಅವ್ರಿಗೂ ಒಂದು ಹತ್ತು ಲಕ್ಷ ಕೊಡಿ ಇಲ್ಲಿನ ಒಂದು ಆಕ್ಸಿಡೆಂಟ್ ಆಗಿದೆ ಅವ್ರಿಗೆ ಒಂದು ಐದು ಸಾವಿರ ಕೊಡಕ್ಕಿರಿ ಅಲ್ಲಿ ನಾಳೆ ಏನೋ ಒಂದು ಆಗುತ್ತೆ ಅವ್ರಿಗೊಂದು ಇಪ್ಪತ್ತು ಸಾವಿರ ಕೊಡಿ ಯಾಕೆ ಹಿಂಗೆಲ್ಲ ಮಾಡೋಣ ನೀವು ರೇಣುಕಾ ಸ್ವಾಮಿಗೆ ಯಾಕೆ ಕೊಟ್ರಿ ಆಮೇಲೆ ದರ್ಶನ್ ಸರ್ದು ಮೆಂಬರ್ಶಿಪ್ ಇದೆಯಾ ಫಿಲಮ್ ಚೇಂಬರ್ ಅಲ್ಲಿ ಅವ್ರ ಗೋಲಿ ಮೆಂಬರ್ ಮೆಂಬರ್ ಮಾಡ್ಬಿಟ್ಟವ್ರು ತಡಿಯಪ್ಪ ಯಾರೋ ಒಬ್ರು ಮೆಂಬರ್ ಮಾಡ್ಬಿಟ್ಟವ್ರೆ ಮೆಂಬರ್ಶಿಪ್ ಇದೆಯಾ ಕಲಾವಿದ್ರು ಫಿಲಮ್ ಚೇಂಬರ್ ಮೂರೈದ್ರಿಗೆ ಮೆಂಬರ್ಶಿಪ್ ಅಂತ ಹೇಳಿದೆ ನಿರ್ಮಾಪಕರು ಎಕ್ಸಿಬಿಟರ್ ಡಿಸ್ಟ್ರಿಬ್ಯೂಟರ್ ಮೂರ ಜನಕ್ಕೆ ಮಾತ್ರ ಮೆಂಬರ್ಶಿಪ್ ಇರೋದು ಇವ್ರು ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿ ಈ ಅಧ್ಯಕ್ಷರು ಐವತ್ತು ಮೂರ್ ಜನ ಕರ್ಕೊಂಡೋಗಿ ಗೋವಾಗ ಹೋಗಿ ಪಾರ್ಟಿ ಮಾಡ್ಕೊಂಡು ಒಬ್ರಿಗೊಬ್ರು ಜವಲಬ್ ಮಾಡಿಕೊಂಡು ಈ ಸೋಟಿ ಕೆಲಸ ಕಾರ್ಯಗಳಿಗೆಲ್ಲ ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಸ್ವಂತ ದುಡ್ಡಿಂದ ಖರ್ಚು ಮಾಡ್ತಾರೆ ಎಡ್ರಿ ಆದ್ರೆ ಒಬ್ಬ ದಾನ ಧರ್ಮ ಮಾಡ್ಬೇಕಾದ್ರೆ ನೀವು ಯಾಕೆ ಐದು ಲಕ್ಷ ಲಕ್ಷ ರೂಪಾಯಿ ಸ್ವಂತ ದುಡ್ಡಿಂದ ಕೊಡಲ್ಲ ಮನೆ ದುಡ್ಡಿಂದ ಕೊಡಿ ಸರ್ ಭಗವಂತ ಬಿಡ್ತಾನೆ ಸಂಘ ಸಂಸ್ಥೆ ದುಡ್ಡು ಯಾಕೆ ಕೊಡ್ತೀರಾ ನೀವ್ ಎಷ್ಟಾದ ದಾನ ಧರ್ಮ ಮಾಡಿ ಐ ಅಗ್ರಿ ದಾನ ಧರ್ಮ ಮಾಡೋಕೆ ಲಿಮಿಟ್ ಇಲ್ಲ ನಿಮ್ಗೆ ಯಾರು ಕೇಳೋರು ಇಲ್ಲ ಯಾಕಂದ್ರೆ ನಿಮ್ಮ ಸ್ವಂತ ದುಡ್ಡದು ನೀವು ಕಷ್ಟಪಡುವ ದುಡ್ಡದು ಮೆಂಬರ್ಸ್ ದುಡ್ಡಲ್ಲಿ ಯಾಕೆ ಸರ್ ಫೋನ್ ಮಾಡ್ತೀರಾ ಐದು ಲಕ್ಷ ರೂಪಾಯಿ ಏನ್ ರೈಟ್ಸ್ ಇದೆ ಮೆಂಬರ್ಸ್ ದುಡ್ಡು ಕೊಡೋಕೆ ನಾನು ಫಿಲಂ ಚೇಂಬರ್ ಮೆಂಬರ್ ಸರ್ ನಾನು ಕೇಳೋ ರೈಟ್ಸ್ ಇದೆ ಹಂಗಾಗಿ ನಾನು ಕೇಳ್ತಾ ಇದ್ದೀನಿ ಎಲ್ಲ ಪ್ರೆಸಿಪೆಂಡ್ ಹೇಳ್ತಾ ಇದ್ದೀನಿ ನಾನು ಅಲ್ಲಿ ಫಿಲಂ ಚೇಂಬರ್ ಎರಡು ಸರಿ ಕಮಿಟಿ ಮೆಂಬರ್ ಎಲೆಕ್ಟೆಡ್ ಕಮಿಟಿ ಮೆಂಬರ್ ಅಲ್ಲಿಂದ ಹೊರಗಡೆ ಬಂದು ನಾನು ಚೇಂಬರ್ ಮಾಡಿದ್ರು ಅಲ್ಲಿ ಯಾಕೆ ಹೊರಗಡೆ ಬಂದು ಚೇಂಬರ್ ಮಾಡಿದ ಅಂದ್ರೆ ಅಲ್ಲಿ ಬೈಲ ಮಾಡ್ಕೊಂಡ್ರೆ ಮೂರೇ ಜನ ಮೆಂಬರ್ಶಿಪ್ ಕೊಡ್ಬೇಕು ಅಂತ ಎಕ್ಸಿಬ್ಯೂಟರ್ ಡಿಸ್ಟ್ರಿಬ್ಯೂಟರ್ ಪ್ರೊಡ್ಯೂಸರ್ ಇನ್ ಯಾರಿಗೂ ಮೆಂಬರ್ಶಿಪ್ ಇಲ್ಲ ಅನ್ನೋ ಬೈಲ ಅವ್ರು ಮಾಡ್ಕೊಳೋದ್ರಿಂದ ನಾನು ಒಬ್ಬ ಹೇಳೋದೇ ಮಾತಾಡೋ ಯಾರು ಕೇಳಲ್ಲ ಅವ್ರು ಯಾರು ಕೇಳಲ್ಲ ಅಂದಾಗ ನಾವೇ ಹೊರಗಡೆ ಬಂದು ಮಾಡ್ಲೇಬೇಕು ವಿಧಿ ಇಲ್ಲ ನಾವ್ ಏನಾಗದೆ ಚಿತ್ರರಂಗದಲ್ಲಿ ಏನಾದ್ರೆ ಕಲಾವಿದ ದುಡಿದಿಲ್ವಾ ನಿರ್ದೇಶಕ ಬೇಡವಾ ಮ್ಯಾನ್ ಬೇಡವಾ ಮೇಕಪ್ ಮ್ಯಾನ್ ಬೇಡವ ಮೀಡಿಯಾದ ಬೇಡವಾ ಮೆಂಬರ್ಶಿಪ್ ಕೊಡಿ ನೀವ್ ಯಾಕೋ ಮೂರು ಬಿಟ್ಟು ಮಾತ್ರ ಬೈಲ ಮಾಡ್ಕೊಂಡಿದ್ದೀರಾ

ನಾವು ಚಾನ್ಸ್ ಕೊಡುವಂತ ಕೆಲಸ ಫಿಲಂ ಚೇಂಬರ್ ಅಲ್ಲ ಸರ್ ನಾವು ಅಲ್ಲಿ ಮೆಂಬರ್ ಮಾಡ್ಕೊತೀವಿ ನಮ್ಮಲ್ಲಿ ಯಾರೊಬ್ಬರು ಡೈರೆಕ್ಟರ್ ಅವರು ಶಿವ ಅಂತ ಸರ್ ನಮ್ಗೆ ಯಾರೋ ಆರ್ಟಿಸ್ಟ್ ಆರ್ಟಿಸ್ಟ್ಗಳು ಒಂದ್ ಹತ್ತು ಜನ ಬೇಕು ತಗೋಪ್ಪ ನಮ್ಮಲ್ಲಿ ಐವತ್ತು ಜನ ಇದ್ದಾರೆ ಸರ್ ಮೇಕಪ್ ಮ್ಯಾನ್ ಬೇಕು ತಗೋ ನಮ್ಮಲ್ಲೇ ಒಂದು ಇಪ್ಪತ್ತು ಜನ ಇದ್ದಾರೆ ಸರ್ ನಮ್ಗೆ ಯಾರೋ ಒಂದು ಪಿ ಆರ್ ಮೀಡಿಯಾ ಬೇಕು ತಗೋ ನಮ್ಮ ಹತ್ರ ಜನ ಮೆಂಬರ್ ಆಗಿದೆ ಯೂಸ್ ಮಾಡ್ಕೊಂಡು ನಮ್ಮ ಮೆಂಬರ್ ಯೂಸ್ ಮಾಡ್ಕೊಂಡು ಅವಕಾಶ ಕೊಡಿ ಅಂತ ನಾವ್ ಹತ್ರ ಅಪ್ ಮಾಡ್ತೀವಿ ಅವ್ರ ಹತ್ರ ಅಮೌಂಟ್ ಇಸ್ಕೊಂಡು ನಾವು ಅವಕಾಶ ನಾವು ಗ್ಯಾರಂಟಿ ಕೊಡ್ತೀವಿ ಅನ್ನೋ ಒಂದು ಭರವಸೆ ಇಲ್ಲ ನಮ್ಮಲ್ಲಿ ಯಾರಾದರೂ ಡೈರೆಕ್ಟರ್ ಆಗಲಿ ಪ್ರೊಡ್ಯೂಸರ್ ಆಗಲಿ ಮೇಕಪ್ ಆಗಲಿ ಯಾರಾದರೂ ನಮ್ಗೆ ಇಂತ ಬೇಕು ಅಂದಾಗ ಅಂತವ್ರು ಪೂರ್ತಿಯಾಗಿ ನಮ್ಮಲ್ಲಿ ಸಿಗ್ತಾರೆ ಯಾಕೆಂದ್ರೆ ನಮ್ಮಲ್ಲಿ ಎ ಟು ಝೆಡ್ ಡಿಪಾರ್ಟ್ಮೆಂಟ್ ಬರೀ ನಿರ್ದೇಶಕರು ಮಾತ್ರ ಮೆಂಬರ್ ಅಲ್ಲ ಸುಮಾರು ಸಂಘ ಸಂಸ್ಥೆಗಳಿಗೆ ಆಡಿದ ನಿರ್ದೇಶಕರ ಸಂಘ ಮುನ್ನೂರ ಆರ್ನೂರು ಜನ ಬರೀ ನಿರ್ದೇಶಕರೇ ಇರ್ತಾರೆ ಕಲಾವಿದರ ಸಂಘ ಬರೀ ಕಲಾವಿದರೇ ಇರ್ತಾರೆ ನಿರ್ಮಾಪಕರ ಸಂಘ ಬರೀ ನಿರ್ಮಾಪಕರೇ ಇರ್ತಾರೆ ನಮ್ದು ಆ ಸಂಘ ಅಲ್ವಲ್ಲ ಫಿಲಮ್ ಚೇಂಬರ್ ಮಾತ್ರ ಸಂಸ್ಥೆ ಎ ಟು ಝೆಡ್ ಮೆಂಬರ್ಶಿಪ್